ಜೈ ಭಾರತ್, ವಂದೇ ಮಾತರಂ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಯುಗ. ಈ AI ಉಂಟಲ್ಲ, ಎಲ್ಲ ವಿಭಾಗಗಳಲ್ಲೂ ಕೂಡ ಆಕ್ರಮಿಸುತ್ತಿದೆ. ಇದು ಎಷ್ಟು ಪರಿಣಾಮಕಾರಿ ಅಂದರೆ ನಾವು ಹೇಳಿದ್ದನ್ನೆಲ್ಲ ಮಾಡಿಕೊಡುತ್ತೆ. ಅಷ್ಟು ಮಾತ್ರವಲ್ಲ, ಇದರಿಂದ ತುಂಬ ಅಪಾಯ ಕೂಡ ಇದೆ. ಎಲ್ಲಿವರೆಗೆ ಅಂದರೆ ಕೆಲವೊಂದು ಕಂಪನಿ ಕೆಲಸಗಳಲ್ಲೂ ಕೂಡ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮಾಡುತ್ತಿದೆ. ಇದರಿಂದಾಗಿ ಕೆಲವರು ಉದ್ಯೋಗವನ್ನೇ ಕಳೆದುಕೊಂಡಿದ್ದಾರೆ. ಇನ್ನು ಅವರಿಗೆ ಕೊಡುತ್ತಿರುವ ಸಂಬಳವು ಕೂಡ ಉಳಿತಿದೆ. ಇದರಿಂದ ಕಂಪನಿ ಕೂಡ ಇನ್ನಷ್ಟು ಲಾಭವನ್ನು ಗಳಿಸುತ್ತಿದೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಲ್ಲಿ ಎಷ್ಟು ಉಪಯೋಗವಿದೆಯೋ ಅಷ್ಟೇ ಅಪಾಯಕಾರಿ ಕೂಡ ಇದೆ. ಈಗ ಅದೇ ವಿಚಾರದಲ್ಲಿ ಭಾರತೀಯ ಒಬ್ಬ ಸಂಶೋಧನಕಾರ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಒಬ್ಬ ಸಂಶೋಧನಕಾರ ಸುಚಿರ್ ಬಾಲಾಜಿ ಅವರ ಶವ ಪತ್ತೆಯಾಗಿದೆ. ಇದು ಕೊಲೆನೋ ಆತ್ಮಹತ್ಯೆಯೋ ಗೊತ್ತಿಲ್ಲ, ಆದರೆ ಪ್ರಾಥಮಿಕ ತನಿಖೆಯಲ್ಲಿ ಇದನ್ನು ಆತ್ಮಹತ್ಯೆ ಅಂತ ವಿವರಿಸಲಾಗಿದೆ. ವಿಷಯ ಏನಂದ್ರೆ, ಈ ಓಪನ್ AI ಹಾಗೂ ಚಾಟ್ GPT ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಸಂಬಂಧಪಟ್ಟ ಒಂದು ಆ್ಯಪ್ ಆಗಿದೆ. ಇದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಒಂದು ಅನುಮತಿ ಇಲ್ಲದ ಪರ್ಮಿಷನ್ಗಳನ್ನು ಇದರಲ್ಲಿ ಬಳಸಲಾಗಿದೆ. ಇದರ ವಿರುದ್ಧ ಇವರು ಧ್ವನಿ ಎತ್ತುತ್ತಿದ್ದರು, ಅಂದರೆ ಇದು ತಪ್ಪು, ಈ ರೀತಿ ಮಾಡುವುದು ಸರಿಯಲ್ಲ ಅಂತ. ಇದೇ ವಿಚಾರವಾಗಿ ಇವರಿಗೆ ಹಾಗೂ ಕಂಪನಿ ನಡುವೆ ಒಂದು ವೈಮನಸ್ಸು ಇದ್ದೇ ಇತ್ತು. ಇವರು ಇದರ ಬಗ್ಗೆ ಸಾರ್ವಜನಿಕ ಕ್ಷೇತ್ರದಲ್ಲೂ ಹಾಗೂ ಸಂದರ್ಶನದಲ್ಲೂ ಈ ವಿಚಾರದ ಬಗ್ಗೆ ತಿಳಿಸಿದ್ದಾರೆ. ಇದು ಎಷ್ಟು ಅಪಾಯಕಾರಿ ಅಂತಲೂ ಕೂಡ ವಿವರಿಸಿದ್ದಾರೆ. ಇವರು ಚಾಟ್ GPTಯಲ್ಲೂ ಕೂಡ 1.5 ವರ್ಷ ಕೆಲಸ ಮಾಡಿದ್ರು. ತದನಂತರ ಈ ಅನುಮತಿ ಇಲ್ಲದ ಪರ್ಮಿಷನ್ ಅನ್ನು ಬಳಸಿದ ಕಾರಣ ಇವರಿಗೆ ಅದರ ಬಗ್ಗೆ ಅಷ್ಟು ಸರಿ ಅನಿಸಲಿಲ್ಲ. ತದನಂತರ ಇವರು ಆ ಕಂಪನಿಯನ್ನೇ ತೊರೆದರು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಒಂದು ಕಂಪನಿಯಾದ ಓಪನ್ AI ಇವರು ಕಾನೂನನ್ನು ಉಲ್ಲಂಘಿಸುತ್ತಾರೆ ಅಂತ ಇವರು ಆರೋಪ ಮಾಡಿದ್ರು. ಇನ್ನು ಇದರ ಬಗ್ಗೆ ಏನು ಈ ಕೇಸ್ ನಡೀತಿದೆಯಲ್ಲ, ಇವರು ಕೂಡ ಒಂದು ಪ್ರಮುಖ ಸಾಕ್ಷಿ ಅಂತಲೇ ಹೇಳ್ಬೋದು. ಆದರೆ ಈಗ ಇವರನ್ನು ಹತ್ಯೆ ಮಾಡಿದಾರ ಅಥವಾ ಇವರೇ ಆತ್ಮಹತ್ಯೆ ಮಾಡಿದಾರ ಗೊತ್ತಿಲ್ಲ. ಇದರ ಬಗ್ಗೆ ಇನ್ನಷ್ಟೇ ಒಂದು ಮಾಹಿತಿಗಳು. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಲ್ಲಿ ಎಷ್ಟು ಉಪಯೋಗವಿದೆಯೋ ಅಷ್ಟೇ ಅಪಾಯಕಾರಿಯೂ ಕೂಡ. ಇತ್ತೀಚೆಗೆ ಒಂದು AI ಕೂಡ ಒಬ್ಬ ವ್ಯಕ್ತಿಯನ್ನು ಕೂಡ ಕೊಲೆ ಮಾಡಿತ್ತು. ಅದು ಕೂಡ ಪ್ರಪಂಚನಾದ್ಯಂತ ಒಂದು ಸುದ್ದಿಯಾಗಿತ್ತು. ಯಾಕೆಂದ್ರೆ ಇನ್ನು ಮುಂಬರುವ ವರ್ಷಗಳಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆಯಲ್ಲ, ಅದು ಪ್ರತಿಯೊಂದು ವಿಭಾಗಗಳಲ್ಲೂ ಕೂಡ ಕಾಣಸಿಗುತ್ತದೆ. ಇತ್ತೀಚೆಗೆ ಒಂದು ಸಂದರ್ಭದಲ್ಲೂ ಕೂಡ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸ್ವತಃ ಹೆತ್ತವರನ್ನೇ ಸಾಯಿಸಲು ಒಂದು ಸೂಚನೆಯನ್ನು ಕೂಡ ನೀಡಿತ್ತು. ಇದು ಕೂಡ ಒಂದು ದೊಡ್ಡ ಕಾಂಟ್ರವರ್ಸಿ ಆಗಿತ್ತು. ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದಾಗಿ ಕೆಲವು ವ್ಯಕ್ತಿಗಳು ಆತ್ಮಹತ್ಯೆ ಮಾಡಿದ್ದಾರೆ. ಅದೇಗೆ ಅಂದರೆ, ಆ ವ್ಯಕ್ತಿ AI ಜೊತೆ ಚಾಟ್ ಮಾಡ್ತಿದ್ದ. ಹೀಗೆ ಮಾಡ್ತಾ ಮಾಡ್ತಾ ಒಂದಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಈ ವ್ಯಕ್ತಿ ಜೊತೆ ಇನ್ನು ಮುಂದೆ ಚಾಟ್ ಮಾಡುದು ಬೇಡ, ನಾವು ಬ್ರೇಕಪ್ ಮಾಡುವ ಅಂತ ಹೇಳಿತ್ತು. ಇದರಿಂದ ಮನನೊಂದ ಆ ಯುವಕ ಸುಸೈಡ್ ಮಾಡಿಕೊಂಡ. ಇದು ಈಗ ಪ್ರಾರಂಭ ಅಷ್ಟೇ. ಮುಂಬರುವ ದಿನಗಳಲ್ಲಿ ಇಂಥ ದುರಂತಗಳು ಕೇಳಲು ಸಿಗುತ್ತದೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗಳು ಮನುಷ್ಯ ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಇವುಗಳು ಮಾಡುತ್ತವೆ.